ಅವ್ರದ್ದು ಟ್ರಾಫಿಕ್ ಅಂದರೆ ಕಾಲ್ ಟ್ರಾಫಿಕ್, ಇವಂದು ಮೇನ್ ಹಾಕಿದ್ರು ಕಾಲ್ ಟ್ರಾಫಿಕ್, ಅವೆಲ್ಲ ಸಿಂಕ್ ಆಗಿರ್ತವೆ. ಸಿಂಕ್ ಆದಾಗ ಏನು ಅವರು ಉಭಯ ಕುಶಲೋಪರಿ ಮಾತಾಡಿದ್ರಾ ಅಥವಾ ಇದ್ರ ಬಗ್ಗೆ ಮಾತಾಡಿದ್ರ? ಆ ಟೈಮಲ್ಲಿ ನಡೆದಿದ್ದ ವಿಚಾರ ಇದೆ, ಮಾತಾಡಿರ್ತಾರೆ. ಹೋಗಲಿ, ಪ್ರಾಕ್ಸಿ ಕಳಿಸ್ತಾರೆ. ಅಂದರೆ ಸುಳ್ಳು ಆರೋಪಗಳನ್ನ, ಆರೋಪ ಇದು ಇನ್ಫಾರ್ಮೇಷನ್ ಕೊಟ್ಟು ನಾವೇ ಆರೋಪಿಗಳಂತ ಬೇರೆಯವ್ರನ್ನ ಬಚಾವ್ ಮಾಡಲಿಕ್ಕೆ, ಇನ್ಕ್ಲೂಡಿಂಗ್ the A1 ಬಚಾವ್ ಮಾಡಲಿಕ್ಕೆ ನೋಡ್ತಾರೆ. ಅದೇನು ಕಾಸು ಕೊಟ್ಟು. ಹಾಗಾದರೆ ಏನು ಉದ್ದೇಶ? It is certain that they have done away with X, that ಇಲ್ಲಿ ನಿಮ್ಮ ರೇಣುಕಸ್ವಾಮಿ ಆಗಿರಬೇಕಾದ್ರೆ ಅವನು ಭಯ ಇಲ್ದಿರ ಅವ್ರಿಗೆ ಹಣ ಕೊಡ್ತಾನೇನ? ಭಯ ಇಲ್ದಿರ ಈ ಥರ ಒಂದು ಪ್ಲ್ಯಾನ್ ಮಾಡ್ತಾನೇನ?
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.